ಕೇಂದ್ರ ಸರ್ಕಾರ ಮಾಡಿದಂಥ ಅವೈಜ್ಞಾನಿಕ ನೀತಿಯಿಂದ, ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂಥ ನೀತಿಯಿಂದ, ನಿರ್ಧಾರದಿಂದ ಇಡೀ ರೈತ ಸಂಕುಲವೇ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಎಲ್ಲೋ ಸರ್ಕಾರ ತಮ್ಮ ಹಿಡಿತವನ್ನು ಕಳ್ಕೊಂಡು ಸಕ್ಕರೆ ಲಾಬಿ, ಸಕ್ಕರೆ ಮಾಲೀಕರ ಕೈಯಲ್ಲಿ ಸರ್ಕಾರ ಸಿಲುಕಿದೆ ಅಂತ ಹೇಳಿ ತಪ್ಪಾಗಿಲ್ಲ. ಐವತ್ತು ರೂಪಾಯಿ ಸಿಕ್ಸ್ ಆರು ತಿಂಗಳಾದ ಮೇಲೆ ಕೊಡ್ಬೇಕಂತ ಹೇಳ್ತಾರಪ್ಪ ಅಂದ್ರೆ ಇದು ಭಾಳ ಒಂದು ಏನಪ್ಪ ಅಂದ್ರೆ ಕರಾರುವಕ್ಕಾಗಿ ಬರ್ತಕ್ಕಂಥ ಹಣ. ಅಕಸ್ಮಾತ್ ಏನಾದರೂ ಸಕ್ಕರೆ ಕಾರ್ಖಾನೆ ಮಾಲೀಕರ ಮೇಲೆ ಭಾಳ ಪ್ರೀತಿ ಇದ್ದರೆ ಸರ್ಕಾರ ತಮ್ಮ ಖಜಾನೆಯಿಂದ ಒಂದು ನೂರು ರೂಪಾಯಿ ರೈತರಿಗೆ ಕೊಡಬೇಕು. ನಮಸ್ಕಾರ, ನಾನು ಸಿದ್ದಗೌಡ ಮುದಗಿ, ರಾಜ್ಯಾಧ್ಯಕ್ಷರು, ಭಾರತೀಯ ಕೃಷಿ ಸಮಾಜ, ಬೆಳಗಾವಿಯಿಂದ. ಆತ್ಮೀಯರೇ, ಕಳೆದ ಒಂಬತ್ತು ದಿನಗಳಿಂದ ನಡೆದಂಥ ಕಬ್ಬಿನ ಹೋರಾಟ, ಕಬ್ಬು ದರ ನಿಗದಿಗಾಗಿ ಇದೊಂದು ರೈತ ಸಂಘಟನೆಯ ಗತವೈಭವವನ್ನು ಮರುಕಳಿಸುವಂಥ ಚಳವಳಿ, ಒಂದು ಸಣ್ಣ ಸರ್ಕಲ್ನಲ್ಲಿ ಮಾಡ್ತಕ್ಕಂಥ ಚಳವಳಿ ಇವತ್ತು ಕರ್ನಾಟಕದಲ್ಲಿ ಜನಾಂದೋಲನವಾಗಿ, ಜನ ಚಳವಳಿಯಾಗಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಯಶಸ್ವಿಯಾಗಿದೆ. ಆದರೆ ಇವತ್ತು ಸರ್ಕಾರ ರೈತರ ಬಗ್ಗೆ ತಾಳ್ತಕ್ಕಂಥ ಮಲ್ತಾಯಿ ಧೋರಣೆ ಇದು ಖಂಡನೀಯವಾದಂಥದ್ದು. ಇವತ್ತು ಬೆಳಿಗ್ಗೆಯಿಂದ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಆಗ್ತಕ್ಕಂಥ ಸಭೆ ಗಜಪ್ರಸವದಂತಾಗಿದೆ. ಇದು ಯಾರೂ ಒಪ್ತಕ್ಕಂಥದ್ದಲ್ಲ ಮತ್ತು ಸರ್ಕಾರಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಕೇಂದ್ರ ಸರ್ಕಾರ ಮಾಡಿದಂಥ ಅವೈಜ್ಞಾನಿಕ ನೀತಿಯಿಂದ, ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂಥ ನೀತಿಯಿಂದ, ನಿರ್ಧಾರದಿಂದ ಇಡೀ ರೈತ ಸಂಕುಲವೇ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಇವತ್ತು ರೈತರು ಅಕ್ಷಯ ಪಾತ್ರೆ ಇರ್ತಕ್ಕಂಥ ರೈತರು ಭಿಕ್ಷಾ ಪಾತ್ರೆ ಕೇಳುವಂಥ ಪರಿಸ್ಥಿತಿ ತಂದದ್ದು ಸರ್ಕಾರನೇ ಹೊಣೆಗಾರ ಆಗಬೇಕಾಗ್ತದೆ. ಇವತ್ತು ಸರ್ಕಾರ ಹನ್ನೊಂದುವರೆ ಏಳುವರೆ ಆದಮೇಲೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾರಂತ ಹೇಳಿದ್ರೆ ಇದು ನ್ಯಾಯಸಮ್ಮತವಾದದ್ದಲ್ಲ. ಆದರೂ ಕೂಡ ನಾವು ತಾತ್ಕಾಲಿಕವಾಗಿ ಅದನ್ನು ಸ್ವಾಗತ ಮಾಡ್ತೀವಿ. ಇವತ್ತಿನ ಸಭೆಯ ಒಂದು ಗಂಭೀರತೆಯನ್ನು ನೋಡಿದಾಗ ಎಲ್ಲೋ ಸರ್ಕಾರ ತಮ್ಮ ಹಿಡಿತವನ್ನು ಕಳ್ಕೊಂಡು ಸಕ್ಕರೆ ಲಾಬಿ, ಸಕ್ಕರೆ ಮಾಲೀಕರ ಕೈಯಲ್ಲಿ ಸರ್ಕಾರ ಸಿಲುಕಿದೆ ಅಂತ ಹೇಳಿ ತಪ್ಪಾಗಿಲ್ಲ. ಇವತ್ತು ತಮಗೆ ಈ ಮೂಲಕ ತಿಳಿಸುವ ಪರಿಸ್ಥಿತಿ ಇವತ್ತು ರೈತ ಸಂಘಟನೆಯ ಗಟ್ಟಿತನವನ್ನು ಎಲ್ಲರಿಗೂ ತೋರಿಸಿದೆ. ನಿನ್ನೆ ಎಂಟುವರೆಗೆ ಸರ್ಕಾರದ ಹೋರಾಟ, ರೈತರ ಹೋರಾಟಕ್ಕೆ ಮಣಿದು ಸರ್ಕಾರ ನಿನ್ನೆ ಕರೆದ ಸಭೆಗೆ ಇವತ್ತು ಯಾವ ರೈತ ಮುಖಂಡರು ಸಭೆಗೆ ಹಾಜರಾದೆ ಸಿ ಎಂ ಅವರನ್ನು ಅರ್ಥ ಮಾಡ್ಕೋಬೇಕಾಗಿತ್ತು. ಎಲ್ಲ ರೈತ ಸಂಘಟನೆಗಳು ಇವತ್ತು ಒಂದೇ ವೇದಿಕೆಯಲ್ಲಿ ಬಂದಿದ್ದನ್ನು ಕೂಡ ಗಂಭೀರವಾಗಿ ಗಮನಿಸಬೇಕಾಗುತ್ತೆ. ಎಲ್ಲರೂ ಬೈಕಾಟ್ ಮಾಡಿದ್ದು. ಎರಡನೇದಾಗಿ ಇವತ್ತು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಮ್ಯಾಗಿಂದ ಮಾಡ್ತಕ್ಕಂಥ ದರ ಇವತ್ತು ರೈತರಲ್ಲೇ ಬೇರೆ ಬೇರೆ ಮಾಡುವಂಥದ್ದು ಒಡೆದಾಳುವ ನೀತಿಯನ್ನು ಸರ್ಕಾರ ಮಾಡಿದ್ದನ್ನು ಒಪ್ತಕ್ಕಂಥಲ್ಲ. ಇವತ್ತು ಮುನ್ನೂರು ರೂಪಾಯಿ ಪಡೆದದ್ದು ಕೂಡ ನಮ್ಗೆ ಸಮಾಧಾನ ತಂದಿದ್ದಲ್ಲ, ನಾವು ಸಮಾಧಾನ ಮಾಡ್ಕೊಳ್ಳುವಂಥದ್ದಿಲ್ಲ. ಯಾ ಮೂರನೇದಾಗಿ ಈ ಹಣವನ್ನು ಐವತ್ತು ರೂಪಾಯಿ ಸಿಕ್ಸ್ ಆರು ತಿಂಗಳಾದ ಮೇಲೆ ಕೊಡ್ಬೇಕಂತ ಹೇಳ್ತಾರಪ್ಪ ಅಂದ್ರೆ ಇದು ಭಾಳ ಒಂದು ಏನಪ್ಪ ಅಂದ್ರೆ ಕರಾರುವಕ್ಕಾಗಿ ಬರ್ತಕ್ಕಂಥ ಹಣ. ನಾವು ವಿದೌಟ್ ಕಂಡೀಷನ್ ಮೇಲೆ ಕೊಡ್ಬೇಕಂತ ಇದ್ವಿ. ಸಾಗಾಣಿಕೆ ವೆಚ್ಚ ಮತ್ತು ಕಟಾವು ವೆಚ್ಚವನ್ನು ಹೊರತುಪಡಿಸಿ ಎಲ್ಲೋ ಸರ್ಕಾರ ಎಡವಿದೆ. ಆದರೂ ಕೂಡ ಇದೊಂದು ಸಮಾಧಾನಕರವಾಗಿ ನಾವು ಒಪ್ಪಿಕೊಂಡ್ರೂ ಸಹಿತ ನಾವು ಯಾರೂ ಒಂದು ಒಪ್ಕೋಬೇಕಂತ ನಿರ್ಧಾರ ತಗೊಳ್ಳೋ ಸಂದರ್ಭದಲ್ಲಿಲ್ಲ. ಇದೊಂದು ನಿರ್ಣಯವನ್ನು ಭಾಳ ನಾವು ಗಂಭೀರವಾಗಿ ಪರಿಗಣಿಸೋಕ್ಕಾಗೋದಿಲ್ಲ. ಇದು ಅಲ್ಲದೆ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಈ ನಿರ್ಧಾರವನ್ನು ಒಪ್ಪಿಕೊಂಡಿಲ್ಲ.
ಆದರೂ ಕೂಡ ಇನ್ನೂ ಸರ್ಕಾರ ಮರುಪರಿಶೀಲನೆ ಮಾಡಿ ಅಕಸ್ಮಾತ್ ಏನಾದರೂ ಸಕ್ಕರೆ ಕಾರ್ಖಾನೆ ಮಾಲೀಕರ ಮೇಲೆ ಭಾಳ ಪ್ರೀತಿ ಇದ್ದರೆ ಸರ್ಕಾರ ತಮ್ಮ ಖಜಾನೆಯಿಂದ ಒಂದು ನೂರು ರೂಪಾಯಿ ರೈತರಿಗೆ ಕೊಡಬೇಕು. ಕಬ್ಬಿನ ಉದ್ಯಮದ ಸಾಕಷ್ಟು ರಾಜಸ್ವನ ಸಂಗ್ರಹ ಮಾಡ್ತಕ್ಕಂಥ ಸರ್ಕಾರ ಇವತ್ತು ಈ ಥರ ಮಾಡ್ತಕ್ಕಂಥದ್ದು ಇವತ್ತು ರೈತರಿಗೆ ಕನ್ನಡಿಯೊಳಗಿನ ಗಂಟೆಯನ್ನು ತೋರಿಸಿದಂಗೆ ಆಗ್ತಾಯಿದೆ. ಆ ಗಂಟು ಇನ್ನೂ ಯಾರ ಕೈಗೆ ಮುಟ್ತದೇನೋ ಆಗ್ತಾಯಿಲ್ಲ. ದಯವಿಟ್ಟು ಇದನ್ನ ಮರುಪರಿಶೀಲನೆ ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ನಾನು ವಿನಂತಿ ಮಾಡ್ಕೋತೇನೆ. ನಮಸ್ಕಾರ.